Hi hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವೀಡಿಯೋ ಏನಂದರೆ, ಒಂದು ಟಗರು ಫಾರ್ಮ್ ಬಂದವೆ ಫ್ರೆಂಡ್ಸ್. ಈ ಟಗರು ಫಾರ್ಮಲ್ಲಿ ಸೆಲೆಕ್ಷನ್ ಮರಿ ಯಾವ ರೀತಿ ಮಾಡವ್ರೆ ಮತ್ತು ಯಾವ ರೀತಿ ಸೆಲೆಕ್ಷನ್ ಮರಿ ಇರಬೇಕು ಅಂತ ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತಿದ್ದೀನಿ. ಎಲ್ಲರೂ ಕೂಡ ತಪ್ಪದೆ ನೋಡಿ ಅಂತ ಹೇಳುತ್ತಾ ಈ ವಿಡಿಯೋನ ಪ್ರಾರಂಭ ಮಾಡುತ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಅಲ್ಲೇ ಟಗರು ಫಾರ್ಮ್ ಬಂದವೆ. ನೋಡ್ತಾ ಇರೋದು ಇಲ್ಲಿ ಹತ್ತೊಂಬತ್ತು ಎಳಗ ಮರಿ ಐತೆ. ಇದೇ ಫಾರ್ಮಲ್ಲಿ ಹೋದ ಸತಿ ಫ್ರೆಂಡ್ಸ್ ಎಳಗ ಮರಿ ಹತ್ತು, ನಾಟಿ ಮರಿ ಹತ್ತು ಸಾಕಿದ್ರು. ಅದೇ ಈ ಸತಿ ಫುಲ್ ಎಳಗನೆ ಹಾಕೋರೆ. ಎಲ್ಲೋ ನಾಟಿ ಮ ನಾಟಿ ಕುರಿ ಒಂದು ಐತೆ, ಅದು ಜನ್ಮ ಕೊಟ್ಟಿರೋದು ಒಂದು ಟಗರು ಟಗರು ಐತೆ. ಈಗ ತಿರ್ಗಾ ಅದು ಫಲ ನಿಂತೈತೆ. ಎರಡು ನಾಟಿ ಮತ್ತು ಎರಡು ವಾತ್ ಮರಿಗಳೈತೆ, ಒಂದೊಂದು ಆಡೈತೆ, ಇನ್ನೊಂದು ವಾತ ಐತೆ. ಈ ಫಾರ್ಮಲ್ಲಿ ಇಷ್ಟ ಐತೆ ಫ್ರೆಂಡ್ಸ್. ಆಮೇಲೆ ಒಂದು ಪ್ಯೂರ್ ಬೀಟಲ್ ಅಲ್ಲ, ಬೀಟಲ್ ಮೇಕೆ ಮೊದಲು ನಿಮ್ಗೆ ಆಲೇ ಒಂದು ವೀಡಿಯೋ ಮಾಡಿ ಎಲ್ಲ ಹಾಕಿದೆ. ಆ ಬೀಟಲ್ ಮೇಕೆ ಐತೆ, ಅದನ್ನು ತೋರಿಸ್ತೀನಿ ಫ್ರೆಂಡ್ಸ್. ಈಗ ನೋಡೋದ ಫ್ರೆಂಡ್ಸ್, ಫಸ್ಟು ಟಗರು ಯಾವ ರೀತಿ ಇವೆ, ಯಾವ ರೀತಿ ಸೆಲೆಕ್ಷನ್ ಮಾಡೋರೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಯಾವ ರೀತಿ ನಡೈತೆ ನೋಡ್ಬೋದು. ಈ ರೀತಿ ಹಿಂಗೆ ಹಿಡ್ದಾಗ ಚೆನ್ನಾಗಿ ಸಿಗಬೇಕು ನಡ ಫ್ರೆಂಡ್ಸ್. ಆಮೇಲೆ ಕಾಲು ಕಂಬವಾಗಿರಬೇಕು ಹೈಟಾಗಿ. ನೋಡಿ, ಮುಂದ್ಗಡೆ ಕಾಲು ಹಿಂದ್ಗಡೆ ಕಾಲು ಕಂಬವಾಗಿ ಹೈಟಾಗಿರಬೇಕು. ಮತ್ತು ಕೊಂಬು ಕೊಂಬು ಚೆನ್ನಾಗಿ ಇರಬೇಕು, ಕೊಂಬು ಚೆನ್ನಾಗಿರ್ಬೇಕು. ಒಂದು ಮುರಿದೋಗೋದು ಒಂದು ಮುರಿದೋಗೋದು ಆ ರೀತಿಯೂ ಇರಬಾರ್ದು. ನೋಡಿ, ಎಲ್ಲ ಟಗರು ಎಷ್ಟು ಚೆನ್ನಾಗೈತೆ. ಆಮೇಲೆ ಇವ್ರು ಯಾವ ರೀತಿ ಸೆಲೆಕ್ಷನ್ ಮಾಡೋರೆ ಅಂದರೆ, ವೈಟು ಎಲ್ಲ ಎಲ್ಲ ಟಗರಲ್ಲಿ ಇರಬೇಕು ವೈಟು ಮತ್ತು ಬ್ಲ್ಯಾಕು, ಇಲ್ಲ ವೈಟು ಕೆಂದ, ಇಲ್ಲ ವೈಟು ಬ್ಲ್ಯಾಕು, ಈ ರೀತಿ ಸೆಲೆಕ್ಷನ್ ಮಾಡವ್ರೆ. ನಾನು ಹಂಗೂ ಕೇಳಿದೆ ಫ್ರೆಂಡ್ಸ್, ಇದ್ಯಾಕೆ ಒಂದು ಬ್ಲ್ಯಾಕ್ ಬ್ಲ್ಯಾಕ್ ಮರಿಗಳು ಕೆಂದು ಮರಿಗಳು ಜಾಸ್ತಿ ತಂದಿವಲ್ಲ ಅಂತ. ಅದರಿಂದ ಹೇಳಿದ್ರು ಇವೆಲ್ಲ ಲೈಕ್ ಮಾಡಲ್ಲ ಜಾಸ್ತಿ ಅಂತ. ನೀವು ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾವಕ್ಕೆ ಜಾಸ್ತಿ ಲೈಕ್ ಮಾಡ್ತಾರೆ ಬಣ್ಣ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಫಾರ್ಮ್ಗೆ ಯಾವ ರೀತಿ ಮರಿ ಮರಿ ಮೇಕೆ ಮರಿಗಳು ತಂದು ಯಾವ ರೀತಿ ಕಟ್ಟಾಕವ್ರೆ ಅಂತ ನೋಡ್ತಾ ಇರ್ಬೋದು ನೀವು. ನೋಡಿ ಯಾವ ರೀತಿ ಇವೆ ಅಂತ. ನೋಡಿ, ಎಲ್ಲ ಟಗರುಗಳು ಎಷ್ಟು ಕ್ಲೀನ್. ಹಾಲು ಒಂದು ಸ್ವಲ್ಪ ಹೋಗ್ಕೊಂಡವೆ ಅಲ್ಲೇ. ನೋಡಿ, ಅಳ್ಜ ಕಡ್ಡಿ ಎಲ್ಲ ನಾಲ್ಕು ಕಟ್ ಮಾಡಿ ಹಾಕವ್ರೆ, ಎಲ್ಲ ಮೇದವ್ರೆ. ನೋಡಿ, ಕಾಲು ಗಿಣ್ಣು ಒಂದು ಸ್ವಲ್ಪ ಹೈಟ್ ಇರಬೇಕು, ಆ ರೀತಿಯೂ ನೋಡಿ. ಗಿಣ್ಣು ಹೈಟ್ ಇದ್ದಷ್ಟು ಟಗರುಗಳು ಚೆನ್ನಾಗಿ ಬರ್ತವೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ವೇಟು ಗೀಟೆಲ್ಲ ಚೆನ್ನಾಗಿ ಬಂದು ಬರುತ್ತೆ ಕಾಲು ಕಂಬವಾಗಿದ್ದರೆ. ನೀವು ಯಾವ ರೀತಿ ಮೇಯಿಸ್ತೀರ ಆ ತಕ್ಕನಾಗಿ ಬಾಡಿ ಬರುತ್ತೆ. ಅದೇ ನೀವು ಚುಟ್ಟ ಮರಿ ತಂದು ಈಗ ಚುಟ್ಟ ಮರಿಗಳು ಏನಪ್ಪ ಅಂದರೆ ದುಂಡು ದುಂಡಾಗಿ ಚೆನ್ನಾಗಿ ಒಂದು ಸ್ವಲ್ಪ ದಪ್ಪ ಕಾಣ್ತವೆ ಸಣ್ಣದರಲ್ಲಿ. ಅದೇ ಬೆಳೀತಾ ಬೆಳೀತಾ ವೇಟು ಜಾಸ್ತಿ ಬರೋಲ್ಲ ಅಂತ ಹೇಳ್ಬೋದು. ಅದರಿಂದ ಚುಟ್ಟ ಮರಿಗಳು ತರಬೇಡಿ ಅಂತಲೇ ಹೇಳ್ತೀನಿ. ಈ ರೀತಿ ಲಾಂಗಾಗಿ ಒಂದು ಸ್ವಲ್ಪ ಹೈಟಾಗಿ ಮರಿ ತಂದರೆ, ಸೆಲೆಕ್ಷನ್ ಮಾಡಿದ್ರೆ ಅವು ನೀವು ಚೆನ್ನಾಗಿ ತಿಂಡಿ ಕೊಟ್ಟಂಗೆ ಸಹ ಚೆನ್ನಾಗಿ ಬರ್ಬೋದು. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳ್ತೀನಿ, ನೀವು ಈ ಈ ರೀತಿ ಟಗರುಗಳು ತಂದಮೇಲೆ ಒಂದು ಸ್ ಒಂದು ಮೂರು ನಾಲ್ಕು ದಫ ವ್ಯಾಕ್ಸಿನೇಷನ್ ಮಾಡಿಸ್ಲೇಬೇಕು. ಯಾಕಪ್ಪ ಅಂದರೆ ಇವು ಕಟಾಕಿತ್ತವೆ ಇದ್ದ ಇರೋದ್ರಿಂದ ಸ್ವಲ್ಪ ರೋಗಗಳು ಜಾಸ್ತಿ ಬರ್ಬೋದು. ಆಮೇಲೆ ನಳ್ಳು ಆ ರೀತಿ ಎಲ್ಲ ಇರ್ತವೆ. ಆಮೇಲೆ ಈ ರೀತಿ ಅಟ್ನೆ ಮಾಡಿಸಿಲ್ಲ ಅಂದರೆ ಡೈಲಿ ಕ್ಲೀನ್ ಮಾಡ್ತಾ ಇರಬೇಕು. ಕ್ಲೀನ್ ಮಾಡಿಸಿದ್ರೆ ಟಗರುಗಳೆಲ್ಲ ಚೆನ್ನಾಗಿರ್ತವೆ ಅಂತಲೇ ಹೇಳ್ಬೋದು.
ಅಟ್ನೆ ಮಾಡಿಸಿದ್ರೆ ಅಷ್ಟೊಂದೇನು ಕಂಡುಬರೋಲ್ಲ. ಅದೇ ಈ ರೀತಿ ಗಾರೆ ಮಾಡಿಸ್ತೀನಿ ಅಂದರೆ ಸ್ವಲ್ಪ ಕ್ಲೀನ್ ಮಾಡ್ತಾಯಿರಬೇಕು, ಮರಿಗಳ್ನು ಕ್ಲೀನ್ ಮಾಡ್ತಾಯಿರಬೇಕು, ಜಾಗನೂ ಕ್ಲೀನ್ ಮಾಡ್ತಾಯಿರಬೇಕು ಅಂತ ಹೇಳ್ತೀನಿ. ಆಮೇಲೆ ಈ ಟೈಮಲ್ಲಿ ಒಂದು ಸ್ವಲ್ಪ ಟಗರುಗಳಿಗೆ ಅಡ್ಜಸ್ಟ್ ಆಗಂಟ ಒಂದು ಸ್ವಲ್ಪ ತಿಂಡಿ ಕೊಡಿ. ನೋಡಿ ಫ್ರೆಂಡ್ಸ್, ಬೀಟಲ್ ಪ್ಯೂರ್ ತಳಿ ಅಲ್ಲ, ಕ್ರಾಸ್ ಬ್ರೀಡು ಯಾವ ರೀತಿ ಇದೆ ಅಂತ ನೋಡ್ಬೋದು. ನೋಡಿ, ಇಲ್ಲೊಂದು ಎಲ್ಲೂ ಟಗರು ಎರಡು ಕಡೆ ಅವರೆ ನೋಡ್ತಾರೆ. ಎಲ್ಲ ಸೇರಿ ಹತ್ತೊಂಬತ್ತು ಟಗರು ಐತೆ, ಎರಡು ವಾತ್ ಮರಿ ಐತೆ, ಒಂದು ಆಡೈತೆ, ಒಂದು ವಾತ ಐತೆ. ನೆಕ್ಸ್ಟು ಒಂದು ತಾಯಿ ಕುರಿ ಐತೆ, ಅದು ಈಗ ಒಂದು ಸ್ವಲ್ಪ ಗರ್ಭ ಗರ್ಭವತಿ ಆಗೈತೆ. ಮತ್ತು ಅದ್ರದ್ದು ಒಂದು ಟಗರು ಐತೆ ನಾಟಿ, ಅದನ್ನು ತೋರಿಸ್ತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಇಲ್ಲಿ ಎರಡು ಎರಡು ಮರಿಗಳೈತೆ, ಒಂದು ಹೆಣ್ಮರಿ ಒಂದು ವಾತ್ ಮರಿ ಅಂತಲೇ ಹೇಳ್ಬೋದು. ಆ ಕಡೆದು ವಾತ್ ಮರಿ, ಈ ಕಡೆದು ಹೆಣ್ಮರಿ. ಒಂದು ಆಡು ವಾತ ನೋಡಿ ಇಲ್ಲಿ ಐತೆ. ಒಂದು ತಾಯಿ ಕುರಿ, ಅದೊಂದು ಅದೇ ಜನ್ಮ ಕೊಟ್ಟಿರೋದೊಂದು ಟಗರು, ಅದು ಈ ಸತಿ ಬಾ ಇವ್ರ ಜೊತೆನೇ ಹಾಕಿ ಮೇಯಿಸ್ತಾರೆ ಅಂತಲೇ ಹೇಳ್ಬೋದು. ನೋಡಿ ಯಾವ ರೀತಿ ಇವೆ ಎಲ್ಲ ಸೆಲೆಕ್ಷನ್ ಮರಿಗಳು. ನೋಡಿ, ಹೋದ ಸತಿಗಿಂತ ಈ ಸತಿ ಚೆನ್ನಾಗಿ ಸೆಲೆಕ್ಷನ್ ಮಾಡಾರೆ ಅಂತ ಹೇಳ್ಬೋದು. ಹೋದ ಸತಿನೂ ಫ್ರೆಂಡ್ಸ್ ನಾವು ಎರಡು ಫಾರ್ಮ್ದು ಒಂದೇ ತಾವು ಕೂಡ ಹಾಕಿದ್ರು, ಆ ವೀಡಿಯೋ ಮಾಡಿ ಕಳಿಸಿದೆ. ಹಾಗೆ ಯಾವ ರೀತಿಯಪ್ಪ ಸೆಲೆಕ್ಷನ್ ಮಾಡಿದ್ದು ಅಂದರೆ ಒಟ್ಟಿಗೆ ಸೆಲೆಕ್ಷನ್ ಮಾಡಿದೆವು, ಇವು ಒಟ್ಟಿಗೆ ಸೆಲೆಕ್ಷನ್ ಮಾಡಿರೋದು. ಇವೆಲ್ಲ ನೋಡಿ ಕ್ಲೀನಾಗಿ ಸಂತೆ ಹೋಗಿ ಸ್ವಲ್ಪ ತಿಳ್ಕೊಂಡು ಇವ್ರಿಗೂ ಇದು ಮೂರನೇ ದಪ್ಪ, ಎರಡನೇ ದಪ್ಪ ಮಾಡಿದಾಗ ಒಂದು ಸಣ್ಣ ಒಂದು ದಪ್ಪ ಒಂದು ಚುಟ ಆ ರೀತಿ ತಂದಿರು. ಈ ಈ ಸತಿ ನೋಡಿ ಎಲ್ಲ ಒಂದೇ ರೀತಿ ತಂದವ್ರೆ. ನೋಡ್ತಾ ಇರ್ಬೋದು ನೀವು ಮರಿಯ ಎಲ್ಲನೂ ಕೂಡ ಎಲ್ಲ ಒಂದೇ ಸೈಜ್, ಎಲ್ಲೋ ಒಂದು ಸ್ವಲ್ಪ ಒಂದೊಂದು ಚುಟ್ ಚುಟ್ಟ ಹೊಡಿತವೆ, ಇನ್ನೆಲ್ಲ ಲಾಂಗ್ ಹೈಟ್ ಚೆನ್ನಾಗೈತೆ. ಈ ರೀತಿ ಫ್ರೆಂಡ್ಸ್ ಸೆಲೆಕ್ಷನ್ ಮರಿಗಳು ಚೆನ್ನಾಗಿ ತನ್ನಿ. ನೋಡಿ, ಈಗ ತಂದು ಒಂದು ನಾಲ್ಕೈದು ದಿವಸ ಆಗಿರ್ಬೋದು, ಅಲ್ಲೇ ತಿಂಡಿ ಎಲ್ಲ ಚೆನ್ನಾಗಿ ಮೇಯ್ತೈತೆ. ನೋಡಿ, ಎಲ್ಲ ಟಗರುಗಳು ಚೆನ್ನಾಗಿ ಮೇಯ್ತವೆ ನೋಡ್ಬೋದು. ಮೇವನ್ನು ಚೆನ್ನಾಗಿ ಮೇಯ್ತವೆ, ತಿಂಡಿನೂ ಮೇಯ್ತವೆ. ಯಾವ ಒಟ್ಟು ಹಾಕ್ತವ್ರೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಯಾವ ರೀತಿ ಯಾವ ಒಟ್ಟು ಹಾಕೋರೆ ನೋಡ್ತಾ ಇರ್ಬೋದು. ಅಳ್ಜೋ ಕಡೆ ಎಲ್ಲ ಕ್ಲೀನಾಗಿ ಹೊಡೆದಾಕೋರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಕಾಣಿಸ್ತಲ್ಲ, ಬೆಳಕು ಹೋಗೋದ ಬನ್ನಿ ಫ್ರೆಂಡ್ಸ್, ಬೆಳಕು ಬಂದೆ ಈಗ ಹೇಳ್ತೀನಿ ನೋಡಿ ಫ್ರೆಂಡ್ಸ್ ಯಾವ ಒಟ್ಟು ಹಾಕೋರೆ ಅಂತ. ನೋಡಿ, ಕಡಲೆ ಒಟ್ಟು, ಆಮೇಲೆ ಪೀಡು, ಕಡಲೆ ಒಟ್ಟು ಪೀಡು ಹಾಕೋರೆ ಆಮೇಲೆ ನೋಡ್ತಾ ಇರ್ಬೋದು ನೀವು. ಆಮೇಲೆ ಕಡಲೆಕಾಯಿ ಹಿಂಡಿ, ಪೇಪರ್ ಹಿಂಡಿ ಮೂರು ಥರ ಹಾಕೋರೆ. ಅಳ್ಜೋಳ ಖಾಲಿಯಾಗವೆ, ಅದರಿಂದ ಅಳ್ಜೋಳ ಹಾಕಿಲ್ಲ. ಇವಾಗ ಮೂರು ಥರ ಹಾಕ್ತಾರೆ. ಈಗ ಒಂದೊಂದು ಸ್ವಲ್ಪನೇ ಹಾಕಿ, ಸ್ಟಾರ್ಟಿಂಗ್ ತಂದಾಗ ಒಂಚೂರು ವ್ಯಾಕ್ಸಿನೇಷನ್ ಮುಗಿಯೋ ಗಂಟ ಒಂದೊಂದು ಸ್ವಲ್ಪನೇ ಹಾಕಿ, ಮೇವು ಚೆನ್ನಾಗಿ ಕೊಡಿ, ತಿಂಡಿಗಳು ಸ್ವಲ್ಪನೇ ಹಾಕಿ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ಒಂಚೂರು ಅವು ಅಡ್ಜಸ್ಟ್ ಆಗಬೇಕು, ಆದ್ದರಿಂದ ಇದಾಗಬೇಕು. ಈ ಮೇಕೆಗಳಿಗೆ ಈ ಟೈಮ್ ಮಳೆ ಟೈಮ್ ಜಾಸ್ತಿ ಯಾವುದಪ್ಪ ಆಗೋದು, ಒಂದು ಸ್ವಲ್ಪ ನೆಗಡಿ ಜಾಸ್ತಿ ಆಯ್ತದೆ. ಅದರಿಂದ ಕ್ಲೀನಾಗಿ ಮೇಕೆಗಳು ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಅವು ಅಲ್ಲಲ್ಲೇ ಚೆನ್ನಾಗಿ ನೋಡ್ಕೊತಾ ಇದ್ದರೆ ಇದು ಮಾಡ್ಬೋದು. ಆಮೇಲೆ ಉಚ್ಕೊಳ್ತವೆ, ಉಚ್ಕೊಳ್ಳೋದಕ್ಕೂ ಅಲ್ಲೇ ಒಂದು ಸ್ವಲ್ಪ ಮೆಂತ್ಯ ಗಿಂತ್ಯ ಚೆನ್ನಾಗಿ ಕೊಟ್ಬಿಟ್ರೆ ಅಲ್ಲೇ ಸರಿ ಆಯ್ತದೆ. ನೋಡ್ತಾ ಇರ್ಬೋದು ಇಲ್ಲಿ ಬೀಟಲ್ ಮೇಕೆ ಮರಿ ನೋಡಿ, ಅದು ಫುಲ್ ಕ್ರಾಸ್ ಕ್ರಾಸಿಂಗಲ್ಲಿ ಹುಟ್ಟಿರೋ ಬೀಟಲು. ಹೋದ ಸತಿನೇ ಹೋದ ಸತಿ ಮರೀಲಿ ತಂದಿದ್ದು, ಹಾಲು ಕುಡ್ಸ್ಕೊಂಡು ಬೆಳೆಸಿರೋದವರು. ಆಲೇ ಸಣ್ಣೂರಿಂದ ಅದನ್ನು ಅಪ್ಡೇಟ್ ಮಾಡವನೆ, ನೋಡ್ಬೋದು ನೀವು ಬೇಕಾದ್ರೆ. ಸಣ್ಣದ್ರಲ್ಲಿ ಯಾವ ರೀತಿ ಇತ್ತು, ಈಗ ಒಂದು ಸ್ವಲ್ಪ ಸುಮಾರಾಗಿ ಆಗೈತೆ. ಆದರೂ ಒಂದು ಸ್ವಲ್ಪ ಬೆಳವಣಿಗೆ ಬೇಗ ಆಗಲಿಲ್ಲ ಅಂತಲೇ ಹೇಳ್ಬೋದು ಈ ಬೀಟಲ್ ಮೇಕೆ.
ನೋಡಿ ಯಾವ ರೀತಿ ಇವೆ ಟಗರುಗಳ ಸೆಲೆಕ್ಷನು ನಾನು ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ನೀವು ಟಗರುಗಳು ಸಾಕ್ತೀನಿ ಅಂದರೆ ಈ ರೀತಿ ಸಮವಾಗಿ ವೈಟಾಗಿ ಚುಟ್ಟ ತರಬೇಡಿ, ದುಂಡು ಕಾಣ್ತವೆ ಅಂತ. ಅವು ಚೆನ್ನಾಗಿ ಗ್ರೋತಿಂಗ್ ಬರೋಲ್ಲ ಅಂತಲೇ ಹೇಳ್ತೀನಿ. ಯಾಕಪ್ಪ ಅಂದರೆ ಚೆನ್ನಾಗಿ ತಿಂಡಿ ಕೊಟ್ಟಾಗ ಅವಕ್ಕೆ ಬಾಡಿ ವೇಟು ಬೆಳೆಯೋಕ್ಕಾಗಲ್ಲ. ಅದೇ ಈ ಹೈಟು ಲಾಂಗ್ ಇದ್ದರೆ ಚೆನ್ನಾಗಿ ನೀವು ಮೇಯಿಸ್ದೆ ಅಂದರೆ ಚೆನ್ನಾಗಿ ಫ್ಯೂಚರ್ ಆಗುತ್ತೆ, ಮುಂದೆ ಮಾರ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅಂತ ಈ ವಿಡಿಯೋ ಮುಕ್ತಾಯಗೊಳಿಸುತ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ನೀವು ಟಗರು ಮಾಡಿ ರೈತರು ಎಲ್ಲ ಉಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯಗೊಳಿಸುತ್ತೀನಿ. ಎಲ್ಲ.